ಅನಗತ್ಯವಾಗಿರ್ತಕ್ಕಂತಹ ಮಾತುಗಳಿಂದ ಕೆಲವಷ್ಟು ಜನರನ್ನಾಗಿರಬಹುದು, ಸ್ನೇಹಿತರನ್ನಾಗಿರಬಹುದು ಕಳೆದುಕೊಳ್ಳುವಂತಹ ಸಾಧ್ಯತೆಗಳಿದೆ. ನಿಮ್ಮ ಮಾತಿಗೆ ವಿಶೇಷವಾದಂತಹ ಸ್ಥಾನಮಾನ ಗೌರವವೂ ಕೂಡ ಸಿಗುವಂತಹ ಲಕ್ಷಣಗಳಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ವಿವಾಹಕ್ಕೋಸ್ಕರವಾಗಿ ಪ್ರಯತ್ನವನ್ನು ಮಾಡ್ತಾ ಇರುವವರಿಗೆ ಶುಭ ವಿಚಾರಗಳು, ಒಳ್ಳೆಯ ಸಂಬಂಧಗಳು ಕೂಡಿ ಬರುವಂತಹ ಯೋಗಗಳಿರ್ತಕ್ಕಂಥದ್ದು. ಶ್ರೀ ಗುರುಭ್ಯೋ ನಮಃ. ಶ್ರೀ ಮೂಕಾಂಬಿಕಾಯೇ ನಮಃ. ನಮಸ್ಕಾರ ವೀಕ್ಷಕರೇ, ವಿನಾಯಕ ಆಸ್ಟ್ರೋಟಾಕ್ಸ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಸೆಪ್ಟೆಂಬರ್ ತಿಂಗಳ ಮೇಷರಾಶಿಯ ಫಲಾಫಲಗಳು ಯಾವ ರೀತಿ ಇದೆ ಅಂತ ಹೇಳುವಂಥದ್ದನ್ನು ಇವತ್ತಿನ ದಿವಸ ತಿಳಿದುಕೊಳ್ಳುವ. ಪ್ರಧಾನವಾಗಿ ನೋಡುವುದಾದರೆ ಸಾಕಷ್ಟು ರೀತಿಯಾದಂತಹ ಕೆಲಸ ಕಾರ್ಯಗಳಲ್ಲಿರಬಹುದು, ಉದ್ಯೋಗದಲ್ಲಿರಬಹುದು, ವ್ಯವಹಾರಗಳಲ್ಲಿರಬಹುದು ಅಥವಾ ಕುಟುಂಬದ ವಿಚಾರಗಳಲ್ಲಿರಬಹುದು. ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ, ಏನೇ ಕೆಲಸ ಕಾರ್ಯಗಳಲ್ಲಿ ಕೈ ಹಾಕಿದ್ರೂ ಕೂಡ ಎಲ್ಲ ವಿಚಾರಗಳಲ್ಲಿ, ವಿಷಯಗಳಲ್ಲಿ ಬಹಳಷ್ಟು ವಿಘ್ನಗಳು ಬರ್ತಾ ಇದೆ ಅಥವಾ ತಟಸ್ಥಗಳಾಗ್ತಾ ಇದೆ ಅಥವಾ ತುಂಬ ವಿಳಂಬ ಆಗ್ತಾ ಇದೆ, ಕೈಗೆ ಬಂತುತ್ತು ಬಾಯಿಗೆ ಬರ್ತಾ ಇಲ್ಲ ಅಂತ ಹೇಳುವಂತಹ ಒತ್ತಡಗಳಲ್ಲಿ, ಟೆನ್ಷನ್ನಲ್ಲಿ ಯಾರ್ಯಾರಿದ್ದೀರಿ ಎಲ್ರಿಗೂ ಕೂಡ ಬಹಳಷ್ಟು ಒಳ್ಳೆಯ ಫಲವನ್ನು ಕಾಣುವಂತಹ ಯೋಗಗಳು ಈ ಒಂದು ತಿಂಗಳಿನಲ್ಲಿರ್ತಕ್ಕಂಥದ್ದು. ವ್ಯವಹಾರಗಳು, ಕೆಲಸ ಕಾರ್ಯಗಳು ಬಹಳ ಶೀಘ್ರಗತಿಯಲ್ಲಿ ಮುಗಿಯುವಂಥ ಲಕ್ಷಣಗಳು ಕಾಣುವಂಥದ್ದು. ಅದೇ ರೀತಿಯಾಗಿ ಕುಟುಂಬದಲ್ಲಿಯೂ ಕೂಡ ಸುಖ ಶಾಂತಿ ನೆಮ್ಮದಿಗಳು ಕೂಡ ಸಿಗುವಂಥ ಯೋಗಗಳಿದೆ. ನಿಮ್ಮ ಮಾತಿಗೆ ವಿಶೇಷವಾದಂತಹ ಸ್ಥಾನಮಾನ ಗೌರವವೂ ಕೂಡ ಸಿಗುವಂಥ ಲಕ್ಷಣಗಳಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ವಿದ್ಯಾಭ್ಯಾಸ ಮಾಡುವಂತಹ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಆಲಸ್ಯಗಳು ಎದುರಾಗುವಂಥ ಸಾಧ್ಯತೆಗಳಿರುತ್ತೆ. ಆಲಸ್ಯವನ್ನು ಬಿಟ್ಟು ಮುಂದುವರಿಬೇಕಾದಂತಹ ಸಂದರ್ಭಗಳಿರುವಂಥದ್ದು. ಅದೇ ರೀತಿಯಾಗಿ ಕೊಟ್ಟಂತಹ ಮಾತನ್ನು ಉಳಿಸ್ಕೊಳ್ಳಿಕ್ಕೆ ಸಾಕಷ್ಟು ರೀತಿಯಾದಂತಹ ಪ್ರಯತ್ನವನ್ನು ಮಾಡಬೇಕಾದಂತಹ ಅವಶ್ಯಕತೆಗಳಿರ್ತಕ್ಕಂಥದ್ದು. ಸಹೋದರರಿಂದ ಒಳ್ಳೆಯ ಸಹಾಯ ಸಹಕಾರಗಳು, ಅದೇ ರೀತಿಯಾಗಿ ನಿಮ್ಮ ಬಂಧುಗಳಿಂದ ಅಥವಾ ಸ್ನೇಹಿತರಿಂದಲೂ ಕೂಡ ಒಳ್ಳೆಯ ಅನುಕೂಲಗಳು, ಸೌಲಭ್ಯಗಳೆಲ್ಲವೂ ಕೂಡ ಸಿಗುವಂಥ ಯೋಗಗಳಿದೆ. ನೂತನವಾಗಿ ವಾಹನವನ್ನೇನಾದರೂ ಖರೀದಿ ಮಾಡಬೇಕು ಅಂತಿದ್ದರೆ ಒಳ್ಳೆಯ ಸಮಯ ಅಂತ ಹೇಳುವಂಥದ್ದು ಕಂಡುಬರುತ್ತೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಅನುಕೂಲಗಳು ಕೂಡ ಆಗುವಂಥದ್ದಿದೆ. ತಗೊಂಡಿರುವಂತಹ ಭೂಮಿಯನ್ನು ಅಭಿವೃದ್ಧಿಯನ್ನು ಪಡಿಸಬೇಕು ಅಂತ ಹೇಳುವಂತಹ ದಿಶೆಯಲ್ಲಿ ಮಾಡ್ತಾ ಇರುವಂಥ ಪ್ರಯತ್ನಕ್ಕೂ ಕೂಡ ಬಹಳಷ್ಟು ಪ್ರತಿಫಲಗಳು ಸಿಗುವಂತಹ ಯೋಗಗಳಿರ್ತಕ್ಕಂಥದ್ದು. ಕೋರ್ಟು ಕಚೇರಿ ವ್ಯಾಜ್ಯಗಳನ್ನು ಅನುಭವಿಸ್ತಾ ಇರುವವರಿಗೆ ವಿಶೇಷವಾಗಿರ್ತಕ್ಕಂತಹ ಪ್ರಯತ್ನಗಳ ಮೂಲಕವಾಗಿ ಒಳ್ಳೆಯ ಪ್ರತಿಫಲಗಳು ಕೂಡ ಸಿಗುವಂತಹ ಯೋಗಗಳಿರ್ತಕ್ಕಂಥದ್ದು. ಮನಸ್ಸಿನಲ್ಲಿ ಬಂದಿರತಕ್ಕಂತಹ ಆಲೋಚನೆಗಳನ್ನು ಅಥವಾ ಹೊಸ ರೀತಿಯಾದಂತಹ ಕಾರ್ಯಗಳಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಬೇಕು ಅಂತ ಹೇಳುವಂತಹ ಆಲೋಚನೆಗಳಿಗೆ ಒಳ್ಳೆಯ ಪ್ರತಿಫಲಗಳು ಕೂಡ ಸಿಗುವಂತಹ ಯೋಗಗಳಿರ್ತಕ್ಕಂಥದ್ದು. ಅಂದರೆ ಆ ದಾರಿಯಲ್ಲಿ ನಡೀಲಿಕ್ಕೆ ಸಾಕಷ್ಟು ಸಪೋರ್ಟ್ಗಳು ಕೂಡ ಸಿಗುವಂತಹ ಯೋಗಗಳಿದೆ.
ಸಾಲ ಮರುಪಾವತಿ ಮಾಡುವಂತಹ ಯೋಗಗಳಿರ್ತಕ್ಕಂಥದ್ದು. ಶತ್ರುಋಣ ರೋಗಸ್ಥಾನಾಧಿಪತಿಯಾಗಿರ್ತಕ್ಕಂತಹ ಬುಧನು ಅನುಕೂಲ ಸ್ಥಿತಿಯಲ್ಲಿರುವುದರಿಂದಾಗಿ ಒಳ್ಳೆಯ ಪ್ರತಿಫಲವನ್ನು ಕಾಣುವಂತಹ ಯೋಗಗಳಿರ್ತಕ್ಕಂಥದ್ದು. ನ್ಯಾಯಸಮ್ಮತವಾಗಿರ್ತಕ್ಕಂತಹ ತೀರ್ಮಾನಗಳು ಸ್ವಲ್ಪ ವಿಳಂಬವಾದರೂ ಕೂಡ ಶುಭ ಪ್ರತಿಫಲವನ್ನು ಅನುಭವಿಸುವಂತಹ ಯೋಗಗಳಿರ್ತಕ್ಕಂಥದ್ದು. ದಾಖಲೆ ಪತ್ರಗಳನ್ನು ಆದಷ್ಟು ಸೂಕ್ಷ್ಮವಾಗಿ ಜಾಗ್ರತೆಯಲ್ಲಿ ಕಾಯ್ದುಕೊಳ್ಬೇಕಾದಂಥ ಅವಶ್ಯಕತೆಗಳಿದೆ. ಇದರಲ್ಲಿ ಮೋಸಗಳು ಕೂಡ ಆಗುವಂಥ ಸಾಧ್ಯತೆಗಳಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ವಿವಾಹಕ್ಕೋಸ್ಕರವಾಗಿ ಪ್ರಯತ್ನವನ್ನು ಮಾಡ್ತಾ ಇರುವವರಿಗೆ ಶುಭ ವಿಚಾರಗಳು, ಒಳ್ಳೆಯ ಸಂಬಂಧಗಳು ಕೂಡಿ ಬರುವಂಥ ಯೋಗಗಳಿರ್ತಕ್ಕಂಥದ್ದು. ಪಾರ್ಟ್ನರ್ಶಿಪ್ ಬಿಸ್ನೆಸ್ನಲ್ಲಿಯೂ ಕೂಡ ಒಳ್ಳೆಯ ಪ್ರತಿಫಲವನ್ನು ಕಾಣುವಂಥದ್ದು. ಧಾರ್ಮಿಕ ಕ್ಷೇತ್ರಗಳು, ತೀರ್ಥಕ್ಷೇತ್ರಗಳು, ದೂರದ ಊರುಗಳಿಗೆ ಹೆಚ್ಚಿಗೆ ಪ್ರಯಾಣಗಳನ್ನು ಮಾಡುವಂತಹ ಯೋಗಗಳಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ನಿಮ್ಮ ವ್ಯವಹಾರವನ್ನು ಅಭಿವೃದ್ಧಿಪಡಿಸಲಿಕ್ಕಿರುವಂಥ ಹಂತದಲ್ಲಿ ಸಾಕಷ್ಟು ರೀತಿಯಾದಂಥ ಒಳ್ಳೆಯ ಒಂದು ಲಕ್ಷಣಗಳನ್ನು ಕೂಡ ಕಾಣುವಂಥ ಎಲ್ಲ ಯೋಗವೂ ಕೂಡ ಈ ಒಂದು ಸೆಪ್ಟೆಂಬರ್ ತಿಂಗಳಿನಲ್ಲಿರ್ತಕ್ಕಂಥದ್ದು. ಅನಗತ್ಯವಾಗಿರ್ತಕ್ಕಂತಹ ಮಾತುಗಳಿಂದ ಕೆಲವಷ್ಟು ಜನರನ್ನಾಗಿರಬಹುದು, ಸ್ನೇಹಿತರನ್ನಾಗಿರಬಹುದು ಕಳೆದುಕೊಳ್ಳುವಂತಹ ಸಾಧ್ಯತೆಗಳಿದೆ. ಸಡನ್ನಾಗಿ ಆಡಿರ್ತಕ್ಕಂಥ ಮಾತುಗಳು ಚಾಟಿ ಏಟಿನಷ್ಟೇ ಬಿಗಿಯಾಗಿರ್ತಕ್ಕಂಥದ್ದು. ಸ್ವಲ್ಪ ಯೋಚನೆ ಮಾಡಿಕೊಂಡು ಮಾತುಕತೆಯನ್ನು ಮಾಡುವಂಥದ್ದು ಬಹಳಷ್ಟು ಸೂಕ್ತ ಅಂತ ಹೇಳುವಂಥದ್ದು ಕಂಡು ಬರ್ತದೆ. ಅದೇ ರೀತಿಯಾಗಿ ಜಾಡ್ಯ, ಆಲಸ್ಯದಿಂದಾಗಿ ಕೆಲವಷ್ಟು ನಿಮಗೆ ಸಿಗಬೇಕಾಗಿರ್ತಕ್ಕಂತಹ ಅಥವಾ ನೀವು ಪಡಿಬೇಕು ಅಂತ ಹೇಳುವಂತಹ ಪ್ರಯತ್ನದಲ್ಲಿರುವಂತಹ ಕೆಲವಷ್ಟು ಕೆಲಸ ಕಾರ್ಯಗಳು ನಿಮ್ಮ ಆಲಸ್ಯದಿಂದ ಕೈತಪ್ಪಿ ಹೋಗುವಂತಹ ಸಾಧ್ಯತೆಗಳಿರುತ್ತೆ. ಇವತ್ತು ಮಾಡಬೇಕಾಗಿರುವಂಥದ್ದನ್ನು ನಾಳೆ ಅಂತ ಹೇಳುವಂಥದ್ದು, ನಾಳೆ ಮಾಡಬೇಕಾಗಿರುವಂಥದ್ದನ್ನು ನಾಡಿದ್ದು ಅಂತ ಹೇಳುವಂಥ ಮುಂದೂಡ್ಕೊಂಡು ಹೋದರೆ ಯಾವ ಪ್ರಯೋಜನವೂ ಕೂಡ ಈ ಒಂದು ಸಂದರ್ಭದಲ್ಲಿ ಬರೋದಿಲ್ಲ ವೀಕ್ಷಕರೇ. ಅರ್ಥ ಮಾಡ್ಕೊಳ್ಳಿ. ಸ್ವಲ್ಪ ಜಾಗ್ರತೆಯಿಂದ, ಜವಾಬ್ದಾರಿಯಿಂದ, ಧನಾತ್ಮಕವಾಗಿರ್ತಕ್ಕಂಥ ಕೆಲವಷ್ಟು ಆಲೋಚನೆಗಳನ್ನು ಮಾಡುವುದರಿಂದಾಗಿ ಸಾಕಷ್ಟು ಒಳ್ಳೆಯ ಫಲವನ್ನು ಕಾಣುವಂತಹ ಯೋಗಗಳಿರ್ತಕ್ಕಂಥದ್ದು. ಭಾಗ್ಯಧರ್ಮ ದಯಾ ಪುಣ್ಯ ತಪಸ್ತಾತ ಸುತಾತ್ಮಜ ಜ್ಞಾನೋಪಾಸನ ಸೌಶೀಲ್ಯ ಗುರವೋ ನವಮಾಧಮಿ. ಗುರುವಿನಿಂದಾಗಿ ನಿಮ್ಮ ಪಿತ್ರಾರ್ಜಿತವಾಗಿರ್ತಕ್ಕಂಥ ಸ್ವತ್ತುಗಳಿರಬಹುದು, ಸಂಪತ್ತುಗಳಿರಬಹುದು, ಎಲ್ಲವೂ ಕೂಡ ನಿಮಗೆ ಕೈ ಸೇರುವಂತಹ ಯೋಗಗಳಿರ್ತಕ್ಕಂಥದ್ದು. ಮಾಡುವಂತಹ ಉದ್ಯೋಗದಲ್ಲಿ ವ್ಯವಹಾರಗಳಿಗೆ ಸ್ವಲ್ಪ ವಿಳಂಬ ಆದರೂ ಕೂಡ ಒಳ್ಳೆಯ ಸ್ಥಾನಮಾನಗಳು ಸಿಗುವಂಥದ್ದು. ಪಶುಕೃಷಿ ಪ್ರೇಷಕಾರಕೋ ಮಂದಹ ಅಂತ ಹೇಳುತ್ತೆ. ಶನಿಯಿಂದಾಗಿ ಸಾಕಷ್ಟು ರೀತಿಯಾದಂತಹ ಫಲಾಫಲಗಳನ್ನು ಅನುಭವಿಸುವಂತಹ ಯೋಗಗಳಿರ್ತಕ್ಕಂಥದ್ದು. ಒಳ್ಳೆಯ ರೀತಿಯಾದಂತಹ ಫಲಗಳು ಇರುವಂಥದ್ದು, ಕೆಟ್ಟ ರೀತಿಯಾದಂತಹ ಫಲಗಳು ಕೂಡ ಇರುವಂಥದ್ದಿದೆ. ಕೃಷಿ ಕಾರ್ಯಗಳಲ್ಲಿ ಕಬ್ಬಿಣಕ್ಕೆ ಸಂಬಂಧಪಟ್ಟಿರುವಂತಹ ವ್ಯಾಪಾರ ವ್ಯವಹಾರಗಳನ್ನು ಮಾಡುವವರಿಗೆ ಒಳ್ಳೆಯ ರೀತಿಯಾದಂತಹ ಪ್ರತಿಫಲಗಳಿರ್ತಕ್ಕಂಥದ್ದು. ಕೃಷಿ ಕಾರ್ಯಗಳಲ್ಲಿ ವಿಶೇಷವಾಗಿ ರಸಗೊಬ್ಬರ ಇತ್ಯಾದಿಗಳನ್ನು ಮಾರಾಟ ಮಾಡುವವರಿಗೂ ಕೂಡ ಶುಭ ಫಲಗಳಿದೆ. ಅದೇ ರೀತಿಯಾಗಿ ಒಳ್ಳೆಯ ಲಾಭಾಂಶವನ್ನು ಕೂಡ ಪಡೆಯುವಂಥ ಯೋಗಗಳಿರ್ತಕ್ಕಂಥದ್ದು. ಸ್ವಲ್ಪ ದುಶ್ಚಟ, ದುರ್ಮಾರ್ಗ, ದುರ್ಬುದ್ಧಿ ಇತ್ಯಾದಿಗಳನ್ನು ಮಾಡುವವರಿಂದ ಸಾಕಷ್ಟು ದೂರ ಇರುವಂಥದ್ದು ಒಳ್ಳೆಯ ರೀತಿಯಾದಂತಹ ಪ್ರತಿಫಲವನ್ನು ಕೊಡುತ್ತೆ. ಇದರಿಂದಾಗಿ ನಿಮಗೆ ಸ್ವಲ್ಪ ಗೌರವಕ್ಕೆ ಹಾನಿಯಾಗುವಂತಹ ಸಾಧ್ಯತೆಗಳಿರುತ್ತೆ. ಅಪ್ಪಿತಪ್ಪಿ ನಿಮ್ಮ ಜಾತಕದಲ್ಲಿ ಗ್ರಹಸ್ಥಿತಿಗಳ ವಿರೋಧಗಳಿದ್ದರೆ ಬಂಧನದ ಯೋಗದವರೆಗೂ ಕೂಡ ಹೋಗುವಂಥ ಸಾಧ್ಯತೆಗಳಿರುತ್ತೆ. ಸಾಕಷ್ಟು ಜಾಗ್ರತೆಯಿಂದ ಮುಂದುವರಿರಿ. ನಮಗೆ ಬಂದಿರತಕ್ಕಂತಹ ಕಷ್ಟ ಕಾರ್ಪಣ್ಯಗಳಿಗಿರಬಹುದು, ದುಃಖ ದುಮ್ಮಾನಗಳಿಗಿರಬಹುದು, ವ್ಯಾವಹಾರಿಕವಾಗಿರ್ತಕ್ಕಂಥ ಸಂಕಷ್ಟಗಳಿಗಿರಬಹುದು, ಅಥವಾ ಕೋರ್ಟು ಕಚೇರಿ ವ್ಯಾಜ್ಯಗಳನ್ನು ಅನುಭವಿಸ್ತಾ ಇದ್ದರೆ, ಅಥವಾ ಆರೋಗ್ಯದ ವಿಚಾರಗಳಲ್ಲಿ ತೊಂದರೆಯನ್ನು ಅನುಭವಿಸ್ತಾ ಇದ್ದರೆ, ದೀರ್ಘಕಾಲದಿಂದ ಅನುಭವಿಸ್ತಾ ಇರುವಂಥ ಎಲ್ಲ ವಿಷಯಗಳಿಗೂ ಕೂಡ ಸರ್ವಶಕ್ತಿೈಕ್ಯ ರೂಪ ಅಂತ, ಸರ್ವಶಕ್ತಿಗಳೂ ಕೂಡ ಅಡಕವಾಗಿರ್ತಕ್ಕಂತಹ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾ ಸರಸ್ವತಿ ಐಕ್ಯ ಸ್ವರೂಪಿಣಿ ಮೂಕಾಂಬಿಕಾದೇವಿಯ ನಾಮಸ್ಮರಣೆಯನ್ನು ಮಾಡುವುದರಿಂದ ತೀರುವವರು ವರ್ಷಗಟ್ಟಲೆ ಕಾದು ಕೂತು ಚಂಡಿಕಾ ಹೋಮವನ್ನು, ನವಚಂಡಿಕಾ ಹೋಮವನ್ನು, ಶತಚಂಡಿಕಾ ಹೋಮವನ್ನು ಮಾಡಿ ಅವರವರ ಇಷ್ಟಾರ್ಥಗಳನ್ನು ಪಡೆದುಕೊಂಡಿರ್ತಕ್ಕಂಥದ್ದು ಎಷ್ಟೋ ನಿದರ್ಶನಗಳನ್ನು ಕಾಣಬಹುದು. ಅದು ಯಾವುದೂ ಸಾಧ್ಯ ಇಲ್ಲ ಅಂತಾದಲ್ಲಿ ನಾಮಸ್ಮರಣೆಯನ್ನು ಮಾಡುವುದರಿಂದ, ಆ ದೇವಿಯ ಅನುಗ್ರಹವನ್ನು ಪಡೆಯುವುದು ಮುಂದುವರಿಯುವುದರಿಂದ ನಮಗೆ ಬಂದಿರತಕ್ಕಂಥ ಸಕಲ ಸಂಕಷ್ಟಗಳು, ದುರಿತ ದಾರಿದ್ರ್ಯಗಳೆಲ್ಲ ನಿವಾರಣೆಯಾಗಿ ದೈವಾನುಗ್ರಹದೊಂದಿಗೆ ನಮ್ಮ ಎಲ್ಲ ವಿಚಾರಗಳಲ್ಲಿ, ವಿಷಯಗಳಲ್ಲಿ ಶುಭ ಫಲಗಳನ್ನು ಕಾಣಲಿಕ್ಕೆ ಅನುಕೂಲವಾಗುವಂಥದ್ದು. ಇನ್ನೂ ಹೆಚ್ಚಿನದಾಗಿರ್ತಕ್ಕಂತಹ ಫಲಾಫಲಗಳು ನಿಮಗೆಲ್ಲರಿಗೂ ಕೂಡ ಸಿಗಲಿ ಅಂತ ಹೇಳುವಂಥ ಪ್ರಾರ್ಥನೆ ಮಾಡ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ. ಶುಭಂ ಭೂಯಾತ್.